ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ತ್ರಿಭುಜಗಳು ಅನ್ನೋ ಪಾಠದ ಅಭ್ಯಾಸ ಆರು ಪಾಯಿಂಟ್ ಒಂದರ ಲೆಕ್ಕಗಳನ್ನು ಬಿಡಿಸೋಣ. ಜೊತೆಗೆ ಸಮರೂಪಿ ಮತ್ತು ಸರ್ವಸಮ ಆಕೃತಿಗಳು ಅಂದ್ರೇನು ಅನ್ನೋದನ್ನು ಸಹ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ಸ್ನೇಹಿತರೆ, ನಮಗೆಲ್ಲರಿಗೂ ತಿಳಿದಿದೆ ತ್ರಿಭುಜ ಅಂದರೆ ಮೂರು ಬಾಹುಗಳಿಂದ ಆವೃತವಾದ ಆಕೃತಿ ಅಂತೇಳಿ. ತ್ರಿಭುಜಗಳು ಮತ್ತು ಅವುಗಳ ಕೆಲವು ಗುಣಲಕ್ಷಣಗಳ ಬಗ್ಗೆ ನಾವು ಹಿಂದಿನ ಅಂದರೆ ವರ್ಷದ ತರಗತಿಗಳಲ್ಲಿ ನಾವು ಅಭ್ಯಾಸ ಮಾಡಿದ್ದೀವಿ. ಈಗ ಇದರ ಮುಂದುವರೆದ ಭಾಗವಾಗಿ ನಾವು ಸಮಮಿತಿ ಆಕೃತಿಗಳು ಅಂದ್ರೇನು ಅನ್ನೋದನ್ನು ನೋಡೋಣ. ಸಮರೂಪ ಆಕೃತಿಗಳು ನೋಡ್ರಿ, ಈ ಪದದಲ್ಲೇ ಸಹ ನಮಗೆ ಗೊತ್ತಾಗುತ್ತೆ ಸಮರೂಪ ಅಂದರೆ ಒಂದೇ ರೂಪ ಇರತಕ್ಕಂಥ ಆಕೃತಿಗಳು ಅಂತ, ಅಂದರೆ ಒಂದೇ ಆಕಾರವಿರುವ ಆಕೃತಿಗಳು. ಈಗ ನೋಡ್ರಿ, ಈ ನಾವು ಚಿತ್ರದಲ್ಲಿ ನೋಡೋದಾದ್ರೆ ಇದು ಒಂದು ಪಕ್ಷಿ ನೋಡಿ, ಅದೇ ರೀತಿ ಅದಕ್ಕಿಂತ ಸ್ವಲ್ಪ ದೊಡ್ಡದಾದ ಇನ್ನೊಂದು ಪಕ್ಷಿ ಮತ್ತು ಅದಕ್ಕಿಂತ ಅತಿ ದೊಡ್ಡದಾದ ಪಕ್ಷಿ. ಇವು ಮೂರು ಸಹ ಒಂದೇ ಆಕಾರವನ್ನು ಹೊಂದಿದೆ. ಗಾತ್ರದಲ್ಲಿ ಬೇರೆ ಬೇರೆಯಾಗಿದ್ದರೂ ಸಹ ಒಂದೇ ಆಕಾರವನ್ನು ಹೊಂದಿರೋದ್ರಿಂದ ಇದನ್ನು ನಾವು ಸಮರೂಪ ಆಕೃತಿಗಳು ಅಂತೇಳಿ ನಾವು ಕರಿತೀವಿ. ಇನ್ನೊಂದು ನಾವು ತಗೊಳ್ಳೋದಾದ್ರೆ ನೋಡಿ, ಇದು ಒಂದು ತಾಜ್ ಮಹಲ್ನ ಒಂದು ಛಾಯಾಚಿತ್ರ. ಒಂದು ಚಿಕ್ಕದಿದೆ, ಇನ್ನೊಂದು ದೊಡ್ಡದಿದೆ, ಇನ್ನೊಂದು ತುಂಬ ದೊಡ್ಡದಿದೆ. ನೋಡಿ, ಇವು ಮೂರು ಗಾತ್ರದಲ್ಲಿ ಬೇರೆ ಬೇರೆ ಆಗಿದ್ರೂ ಸಹ ಆಕಾರದಲ್ಲಿ ಒಂದೇ ಆಗಿರೋದ್ರಿಂದ ಇವು ಸಮರೂಪ ಆಕೃತಿಗಳು ಅಂತ ನಾವು ಹೇಳ್ಬೋದಾಗತ್ತೆ. ಆದರೆ ಗಾತ್ರದಲ್ಲಿ ಅವು ಬೇರೆ ಬೇರೆ ಆಗಿವೆ. ಈಗ ಸರ್ವಸಮ ಆಕೃತಿಗಳು ಅಂತೇಳಿ ನಾವು ಇನ್ನೊಂದು ವಿಷಯವನ್ನು ತಿಳ್ಕೊಳ್ಳೋಣ. ಸರ್ವಸಮ ಅಂದರೆ ಸರ್ವ ಅಂದರೆ ಎಲ್ಲವೂ ಸಹ ಸಮನಾಗಿರಬೇಕು, ಅಂದರೆ ಒಂದೇ ಆಕಾರ ಮತ್ತು ಒಂದೇ ಗಾತ್ರ ಇರಬೇಕು. ಈಗ ಚಿತ್ರದಲ್ಲಿ ನಾವು ನೋಡೋದಾದರೆ ಒಂದು ಆನೆಯ ಚಿತ್ರ ಇದೆ ನೋಡ್ರಿ, ಅದೇ ರೀತಿ ಮತ್ತೆ ಅದೇ ರೀತಿ ಇರ್ತಕ್ಕಂಥ ಒಂದು ಚಿತ್ರ ಇದೆ, ಇನ್ನೊಂದು ಸಹ ಅದೇ ಇದೆ ನೋಡ್ರಿ. ಇವು ಆಕಾರ ಮತ್ತು ಗಾತ್ರ ಎರಡರಲ್ಲೂ ಸಹ ಒಂದೇ ಆಗಿರೋದ್ರಿಂದ ನಾವು ಇಂತಹ ಆಕೃತಿಗಳನ್ನು ನಾವು ಸರ್ವಸಮ ಆಕೃತಿಗಳು ಅಂತ ಕರಿತೀವಿ. ಇನ್ನು ತಗೊಳ್ಳೋದಾದ್ರೆ ನೋಡ್ರಿ, ನಮ್ಮ ಗೋಲ್ ಗುಮ್ಮಟ ನೋಡ್ರಿ, ಈ ಚಿತ್ರ ನೋಡ್ರಿ, ಇದು ಗಾತ್ರ ಮತ್ತು ಆಕಾರದಲ್ಲಿ ಛಾಯಾಚಿತ್ರ ಒಂದೇ ಆಗಿರೋದ್ರಿಂದ
ಇವುಗಳನ್ನು ನಾವು ಸರ್ವಸಮ ಆಕೃತಿಗಳು ಅಂತ ಕರಿತೀವಿ.
ಈಗ ಸಮರೂಪ ಆಕೃತಿಗಳು ನಾವು ರೇಖಾಗಣಿತದ ಬಗ್ಗೆ ನೋಡೋದಾದ್ರೆ ಮೊದಲನೇದು ವೃತ್ತ ತಗೊಳ್ಳೋಣ. ನೋಡಿ, ಈ ವೃತ್ತ, ಇನ್ನೊಂದು ಚಿಕ್ಕ ವೃತ್ತ ಮತ್ತೆ ದೊಡ್ಡ ವೃತ್ತ. ಇವು ಮೂರೂ ಸಹ ಗಾತ್ರದಲ್ಲಿ ಬೇರೆ ಬೇರೆ ಆಗಿದೆ, ಆದರೆ ಆಕಾರದಲ್ಲಿ ಒಂದೇ ಆಗಿರೋದ್ರಿಂದ ನಾವು ಇವನ್ನ ಸಮರೂಪ ಆಕೃತಿಗಳು ಅಂತ ಕರಿತೀವಿ. ಹಾಗಾಗಿ ಎಲ್ಲ ವೃತ್ತಗಳು ಸಮರೂಪ ಆಕೃತಿಗಳಾಗಿರ್ತವೆ. ಕಾರಣ ಅದು ಪರಿಧಿಯನ್ನು ಹೊಂದಿರುತ್ತೆ, ಕೇಂದ್ರ ಬಿಂದುವನ್ನು ಹೊಂದಿರುತ್ತೆ. ಹಾಗಾಗಿ ಎಲ್ಲ ವೃತ್ತಗಳು ಸಮರೂಪ ಆಕೃತಿಗಳು ಅಂತ ಕರಿತೀವಿ, ಸರ್ವಸಮ ಆಕೃತಿ ಅಲ್ಲ.
ಅದೇ ರೀತಿ ಇನ್ನೊಂದು ಚೌಕ ಅಥವಾ ವರ್ಗ ತಗೊಳೋದಾದರೆ ನೋಡಿ, ಇದು ಒಂದು ವರ್ಗ, ಇದು ಚಿಕ್ಕ ವರ್ಗ, ಇನ್ನೊಂದು ದೊಡ್ಡ ವರ್ಗ. ನೋಡಿ, ಈ ಎಲ್ಲ ವರ್ಗಗಳು ಸಮರೂಪ ಆಕೃತಿಗಳು ಅಂತ ನಾವು ಕರಿಬೋದು. ಕಾರಣ ಏನಪ್ಪಾ ಅಂತಂದರೆ ಇವು ಎಲ್ಲ ಒಂದೇ ರೂಪವನ್ನು ಹೊಂದಿರತಕ್ಕಂಥ ಆಕೃತಿಗಳು. ಅಂದರೆ ಎಲ್ಲ ಬಾಹುಗಳು ಸಮನಾಗಿದೆ. ಪ್ರತಿ ಚಿತ್ರದಲ್ಲೂ ಎಲ್ಲ ಬಾಹುಗಳು ಸಮನಾಗಿರೋದ್ರಿಂದ ಇವನ್ನು ನಾವು ಸಮರೂಪ ಆಕೃತಿಗಳು ಅಂತ ಕರಿತೀವಿ. ಹಾಗಾಗಿ ಚೌಕಗಳು ಅಥವಾ ವರ್ಗಗಳು
ಸಮರೂಪ ಆಕೃತಿಗಳು ಆಗಿದ್ದಾವೆ
ಈಗ ತ್ರಿಭುಜ, ಸಮಬಾಹು ತ್ರಿಭುಜಗಳ ಬಗ್ಗೆ ತಗೊಳ್ಳೋಣ. ನೋಡ್ರಿ, ಇದು ಒಂದು ಸಮಬಾಹು ತ್ರಿಭುಜ, ಅದೇ ರೀತಿ ಇನ್ನೊಂದು ಸಮಬಾಹು ತ್ರಿಭುಜ, ಅದೇ ರೀತಿ ಇನ್ನೊಂದು ಸಹ ಸಮಬಾಹು ತ್ರಿಭುಜ. ನೋಡಿ, ಮೂರು ಸಮಬಾಹು ತ್ರಿಭುಜಗಳು ಗಾತ್ರದಲ್ಲಿ ಬೇರೆ ಬೇರೆಯಾಗಿದ್ರೂ ಸಹ ಆಕಾರದಲ್ಲಿ ಒಂದೇ ಆಗಿರೋದ್ರಿಂದ ನಾವು ಇವನ್ನ ಸಮರೂಪ ಆಕೃತಿಗಳು ಅಂತ
ಎಂದು ಕರೆಯಬಹುದು.
ಹಾಗಾದರೆ ಬಾಹುಗಳ ಸಂಖ್ಯೆ ಸಮನಾಗಿರ್ತಕ್ಕಂಥ ಬಹುಭುಜಾಕೃತಿಗಳು ಯಾವಾಗ ಸಮರೂಪಿಗಳಾಗ್ತವೆ ಅನ್ನೋದನ್ನು ನೋಡೋದಾದರೆ, ಮೊದಲನೇ ಕಂಡೀಷನ್ನು ಎಲ್ಲ ಅನುರೂಪ ಕೋನಗಳು ಸಮನಾಗಿರಬೇಕು ಮತ್ತು ಅನುರೂಪ ಬಾಹುಗಳ ಅನುಪಾತ ಸಮಾನಾಗಿರಬೇಕು ಅಥವಾ ಸಮಾನುಪಾತದಲ್ಲಿರಬೇಕು. ಆಗ ಆ ಎರಡು ಬಹುಭುಜಾಕೃತಿಗಳು ಸಮರೂಪಿಗಳಾಗಿರ್ತವೆ ಅನ್ನೋದನ್ನು ನಾವು ತಿಳಿಯಬಹುದು. ಈಗ ನೋಡಿ, ಒಂದು ಉದಾಹರಣೆ ನೋಡೋದಾದರೆ ನೋಡ್ರಿ, ಎ ಬಿ ಸಿ ಡಿ ಮತ್ತು ಪಿ ಕ್ಯೂ ಆರ್ ಎಸ್ ಅನ್ನೋ ಎರಡು ಚತುರ್ಭುಜಗಳು, ಇವುಗಳು ಸಮರೂಪಿನೋ ಹೌದೋ ಅಲ್ವೋ ಅನ್ನೋದನ್ನು ನಾವು ಆ ಎರಡು ಕಂಡೀಷನನ್ನು ಅಂದರೆ ಆ ಎರಡು ನಿಯಮಗಳ ಆಧಾರದ ಮೇಲೆ ನಾವು ತಿಳಿಬೋದು. ಅದರಲ್ಲಿ ಮೊದಲನೇ ನಿಯಮ ಏನಪ್ಪ ಅಂತಂದರೆ ಅವುಗಳ ಅನುರೂಪ ಕೋನಗಳು ಸಮನಾಗಿರಬೇಕು. ನೋಡ್ರಿ, ಇಲ್ಲಿ ಎ ಕೋನ ಮತ್ತು ಪಿ ಕೋನ ಅನುರೂಪವಾಗಿದ್ದಾವೆ, ಹಾಗಾಗಿ ಅವೆರಡು ಸಮ ಇದಾವೆ. ಅದೇ ರೀತಿ ಬಿ ಕೋನಕ್ಕೆ ಕ್ಯೂ ಕೋನ ಅನುರೂಪ, ಅವೆರಡು ಸಹ ನೂರು ನೂರು ಡಿಗ್ರಿ ಇದೆ, ಹಾಗಾಗಿ ಅವು ಸಮ. ಅದೇ ರೀತಿ ಆರ್ ಕೋನಕ್ಕೆ ಸಿ ಕೋನ ಅನುರೂಪ ಮತ್ತು ಅವೆರಡರ ಬೆಲೆಯೂ ಸಹ ಎಪ್ಪತ್ತಾಗಿದೆ. ಅದೇ ರೀತಿ ಎಸ್ ಮತ್ತು ಡಿ ಕೋನ ಅವೆರಡು ಅನುರೂಪ ಮತ್ತು ಅದರ ಬೆಲೆ ಎಂಬತ್ತೈದು ಆಗಿದೆ. ಹಾಗಾಗಿ ಮೊದಲನೇ ಕಂಡೀಷನ್ನು ಇಲ್ಲಿ ಸರಿಯಾಗಿದೆ. ಹಾಗಾಗಿ ಇದನ್ನು ಸಮರೂಪಿ ಅಂತ ಹೇಳೋದಕ್ಕೆ ಇನ್ನೊಂದು ನಿಯಮ ಬೇಕು. ಅದೇನಪ್ಪ ಅಂತಂದರೆ ಅವುಗಳ ಅನುರೂಪ ಬಾಹುಗಳು ಅದರ ಅನುಪಾತ ಸಮನಾಗಿರಬೇಕು. ಈಗ ನೋಡೋಣ, A B by P Q ಅಥವಾ P Q by A B. ನೋಡಿ, P Q by A B is equal to ಅದರ ಇನ್ನೊಂದು ಅನುರೂಪ Q R by B C is equal to S R by C D is equal to S P by D A is equal to, ನೋಡ್ರಿ ಅದರ ಬೆಲೆಯನ್ನು ಹಾಕಂತ ಹೋಗೋಣ. ಪಿ ಕ್ಯೂ ಅಂದರೆ ಏನು ಮೂರು, ಅದೇ ರೀತಿ ಎ ಬಿ ಅಂದರೆ ಏನು ಒಂದು ಪಾಯಿಂಟ್ ಐದು, ಅದೇ ರೀತಿ ಕ್ಯೂ ಆರ್ ಅಂದರೆ ಐದು, ಅದೇ ರೀತಿ ಇನ್ನೊಂದು ಚತುರ್ಭುಜ ಬಿ ಸಿಯಲ್ಲಿ ಬಿ ಸಿ ಬೆಲೆ ಎರಡು ಪಾಯಿಂಟ್ ಐದು, ಅದೇ ರೀತಿ ಎಸ್ ಆರ್ನ ಬೆಲೆ ನಾಲ್ಕು ಪಾಯಿಂಟ್ ಎಂಟು ಡಿವೈಡೆಡ್ ಬೈ ಸಿ ಡಿಯ ಬೆಲೆ ಎರಡು ಪಾಯಿಂಟ್ ನಾಲ್ಕು ಮತ್ತು ಎಸ್ ಪಿಯ ಬೆಲೆ ನಾಲ್ಕು ಪಾಯಿಂಟ್ ಎರಡು ಹಾಗೆ ಡಿ ಎನ್ನ ಬೆಲೆ ಎರಡು ಪಾಯಿಂಟ್ ಒಂದು. ನೋಡ್ರಿ, ಇವೆರಡರ ಎಲ್ಲ ನಾಲ್ಕು ಅನುಪಾತವನ್ನು ತಗೊಂಡಾಗ ಅದರ ಬೆಲೆ ಎಷ್ಟು ಬರುತ್ತೆ? ಎರಡು ಬರುತ್ತೆ. ಹಾಗಾಗಿ ಅಂದರೆ ಚತುರ್ಭುಜಗಳ ಅನುರೂಪ ಬಾಹುಗಳ ಅನುಪಾತ ಸಮನಾಗಿರೋದ್ರಿಂದ ನಾವು ಇವೆರಡೂ ಚತುರ್ಭುಜಗಳು ಅಂದರೆ ಎ ಬಿ ಸಿ ಡಿ ಮತ್ತು ಪಿ ಕ್ಯೂ ಆರ್ ಎಸ್ಗಳು ಸಮರೂಪಿಗಳಾಗಿದ್ದಾವೆ ಅನ್ನೋದನ್ನು ನಾವು ತಿಳಿಬೋದು. ಈಗ ಇನ್ನೊಂದು ಉದಾಹರಣೆಯನ್ನು ನಾವು ತೆಗೆದುಕೊಂಡು ಸಮರೂಪಿ ಆಕೃತಿಗಳು ಯಾವುದು ಅನ್ನೋ ಈಗ ಇನ್ನೊಂದು ಉದಾಹರಣೆಯನ್ನು ನೋಡೋಣ. ನೋಡಿ, ಎರಡು ಚತುರ್ಭುಜ ಎ ಬಿ ಸಿ ಡಿ ಮತ್ತು ಪಿ ಕ್ಯೂ ಆರ್ ಎಸ್ ಇದೆ. ಅವೆರಡು ಸಮರೂಪಿ ಹೌದಾ ಅಲ್ವಾ ಅನ್ನೋದನ್ನು ನಾವು ಆ ಎರಡು ನಿಯಮಗಳ ಮೂಲಕ ತಿಳ್ಕೊಬೋದು. ಮೊದಲನೇ ನಿಯಮ, ಅನುರೂಪ ಕೋನಗಳು ಸಮನಾಗಿರಬೇಕು. ಹಾಗಾಗಿ ನೋಡಿ, ಇದರಲ್ಲಿ A is equal to P, B is equal to Q, C is equal to R ಮತ್ತು D is equal to S. ಅಂದರೆ ಅನುರೂಪ ಕೋನಗಳು ಸಮನಾಗಿದ್ದವು. ಈಗ ಎರಡನೇ ಕಂಡೀಷನ್, ಅವುಗಳ ಅನುರೂಪ ಬಾಹುಗಳು ಅವುಗಳ ಅನುರೂಪ ಬಾಹುಗಳ ಅನುಪಾತ ಸಮಾನುಪಾತದಲ್ಲಿರಬೇಕು. ನೋಡ್ರಿ, ಇಲ್ಲಿ A B by P Q ಏನಿದೆ ಅಥವಾ P Q by A B is equal to ಏನಿದೆ, ಮೂರು ಬೈ ಐದು, ಮೂರು ಪಾಯಿಂಟ್ ಐದು ಡಿವೈಡೆಡ್ ಬೈ ಮೂರಿದೆ. ಹಾಗಾಗಿ ಅದೊಂದು ತೊಗೊಂಡ್ರೆ ನೆಕ್ಸ್ಟ್ ಅನು ಯಾವುದು ಚತುರ್ಭುಜಗಳ ಅನುರೂಪ ಬಾಹುಗಳು ಯಾವುದು, R Q by B C ಏನಿದೆ ಮೂರು ಬೈ ಮೂರಿದೆ, ಅಂದರೆ ಅದು ಒಂದು ಬರುತ್ತೆ. ಹಾಗಾಗಿ ಇದರಲ್ಲಿ ನಾವು ಸುಲಭವಾಗಿ ಗುರುತಿಸ್ಬೋದು ಈ ಎರಡು ಚತುರ್ಭುಜಗಳ ಅನುರೂಪ ಬಾಹುಗಳ ಅನುಪಾತ ಸಮಾನುಪಾತದಲ್ಲಿಲ್ಲ. ಅದನ್ನು ನಾವು ಬರೆದಿದ್ದೆ ಆದರೆ P Q by A B not is equal to Q R by B C that is not is equal to S R by C D not is equal to S P by D A that is not is equal to ಅವುಗಳನ್ನು ಬೆಲೆ ಬರೀತಾ ಹೋದರೆ ಮೂರು ಪಾಯಿಂಟ್ ಐದು ಬೈ ಮೂರು that is not is equal to ಮೂರು ಬೈ ಮೂರು that is not is equal to ಮೂರು ಪಾಯಿಂಟ್ ಐದು ಬೈ ಮೂರು not is equal to ಮೂರು ಬೈ ಮೂರು. ಅಂದರೆ ಇವುಗಳ ಅನುರೂಪ ಬಾಹುಗಳ ಅನುಪಾತ ಸಮಾನುಪಾತದಲ್ಲಿಲ್ಲ. ಹಾಗಾಗಿ ಇವೆರಡೂ ಆಕೃತಿಗಳು ಸಮರೂಪಿಗಳಲ್ಲ ಅನ್ನೋದನ್ನು ನಾವು ತಿಳಿಬೋದು. ಈಗ ಇದರ ಇನ್ನೊಂದು ಕೊನೆ ಉದಾಹರಣೆಯನ್ನು ನಾವು ತೆಗೆದುಕೊಳ್ಳೋಣ. ನೋಡ್ರಿ, ಇಲ್ಲಿ ಮತ್ತೆ ಅದೇ ಎರಡು ಚತುರ್ಭುಜಗಳಿದ್ದಾವೆ, ಅಂದರೆ ಒಂದು ಆಯತ ಮತ್ತು ಒಂದು ವಜ್ರಾಕೃತಿ ಇದೆ. ಎ ಬಿ ಸಿ ಡಿ ಮತ್ತು ಪಿ ಕ್ಯೂ ಆರ್ ಎಸ್. ಇಲ್ಲಿ ಮೊದಲನೇ ಕಂಡೀಷನ್ ನಾವು ತಗೊಳೋದಾದರೆ ಇವುಗಳ ಅನುರೂಪ ಕೋನಗಳು ನೋಡ್ರಿ, ಇದು ಎ, ಈ ಆಯತದಲ್ಲಿ ಎ ತೊಂಬತ್ತು ಡಿಗ್ರಿ ಇದೆ, ಇಲ್ಲಿ ಪಿ ಅದು ತೊಂಬತ್ತು ಡಿಗ್ರಿ ಇಲ್ಲ. ಅಂದರೆ ಇಲ್ಲಿ ಕೋನನೇ ಏನಾಗಿದೆ, ಸಮನಾಗಿಲ್ಲ ಮೊದಲನೇ ಕಂಡೀಷನ್. ಆದರೆ ಇಲ್ಲಿ ಎರಡನೇ ಕಂಡೀಷನ್ ಏನಿದೆ, ಅವುಗಳ ಅನುರೂಪ ಬಾಹುಗಳ ಅನುಪಾತ ನೋಡ್ರಿ, P Q by A B ನಾಲ್ಕು ಪಾಯಿಂಟ್ ಎರಡು ಬೈ ಎರಡು ಪಾಯಿಂಟ್ ಒಂದಿದೆ. ನೆಕ್ಸ್ಟ್ ಅದೇ ರೀತಿ Q R by B C ನೋಡ್ರಿ, ಅದು ನಾಲ್ಕು ಪಾಯಿಂಟ್ ಎರಡು ಡಿವೈಡೆಡ್ ಬೈ ಎರಡು ಪಾಯಿಂಟ್ ಒಂದಿದೆ. ನೋಡ್ರಿ, ಎಲ್ಲ ಸಮನಾಗಿದೆ. ಹಾಗಾಗಿ ಅವುಗಳ ಅನುಪಾತ ಸೇಮ್ ಇದೆ, ಆದರೆ ಕೋನಗಳು ಸಮನಾಗಿಲ್ಲ. ಎ ಕೋನ not is equal to P, ಅದೇ ರೀತಿ ಬಿ ಕೋನ not is equal to Q ಕೋನ, ಸಿ ಕೋನ not is equal to R ಕೋನ, ಅದೇ ರೀತಿ ಡಿ ಕೋನ not is equal to S ಕೋನ ಆಗುತ್ತೆ. ಹಾಗಾಗಿ ಇವೆರಡು ಸಮರೂಪಿ ಆಕೃತಿಗಳಲ್ಲ.
ಅಂಥೇಳಿ ನಾವು ತಿಳಿಬಹುದು.
ಈಗ ಅಭ್ಯಾಸ ಆರು ಪಾಯಿಂಟ್ ಒಂದರ ಲೆಕ್ಕಗಳನ್ನು ಬಿಡಿಸೋಣ.
ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬುವುದು. ನೋಡಿ, ಎಲ್ಲ ವೃತ್ತಗಳು, ಮೊದಲನೇದು ಎಲ್ಲ ವೃತ್ತಗಳು ಅವರೇ ಕೊಟ್ಟಿದ್ದಾರೆ ಸರ್ವಸಮ ಮತ್ತು ಸಮರೂಪ ಅಂತ. ಇದರಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡ್ಕೋಬೋದು. ನಾವು ಆಗಲೇ ಸಮರೂಪ ಆಕೃತಿಗಳು ವೃತ್ತದಲ್ಲಿ ನಾವು ತಿಳ್ಕೊಂಡ್ವಿ, ಎಲ್ಲ ವೃತ್ತಗಳು ಸಮರೂಪಗಳು, ಸಮರೂಪಿಗಳು ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಹಾಗಾಗಿ ಎಲ್ಲ ವೃತ್ತಗಳು ಸಮರೂಪ ಅನ್ನೋದನ್ನು ನಾವು ಸರಿಯಾದ ಉತ್ತರ ಬರಿಬೋದು. ಈಗ ಎರಡನೇದು, ಎಲ್ಲ ವರ್ಗಗಳು ಸಮರೂಪ ಅಥವಾ ಸರ್ವಸಮ ಯಾವುದು? ನಾವು ಆಗಲೇ ನೋಡಿದ್ವಿ, ಎಲ್ಲ ವರ್ಗಗಳು ಅಥವಾ ಎಲ್ಲ ಚೌಕಗಳು ಏನಾಗಿರ್ತವೆ? ಸಮರೂಪಿಗಳಾಗಿರ್ತವೆ. ಸರ್ವಸಮ ಯಾವಾಗ ಆಗ್ತವೆ? ಅವುಗಳ ಅಳತೆ ಒಂದೇ ಇದ್ದಾಗ ಮಾತ್ರ. ಎಲ್ಲ ಚೌಕಗಳು ಅಥವಾ ಎಲ್ಲ ವರ್ಗಗಳ ಅಳತೆ ಒಂದೇ ಇದ್ದಾಗ ಅವು ಸರ್ವಸಮ ಆಗ್ತವೆ. ಇನ್ನು ಮೂರನೇದು ನೋಡೋದಾದರೆ, ಎಲ್ಲ ಡ್ಯಾಶ್ ತ್ರಿಭುಜಗಳು ಸಮರೂಪಿಗಳು. ಸಮರೂಪಿಗಳು ಯಾವುವು? ಎಲ್ಲ ತ್ರಿಭುಜಗಳು ಅಂದರೆ ಸಮದ್ವಿಬಾಹು ತ್ರಿಭುಜ ಅಲ್ಲ, ಸಮಬಾಹು ತ್ರಿಭುಜಗಳು ಮಾತ್ರ ಸಮರೂಪಿಗಳಾಗಿರ್ತವೆ. ಹಾಗಾಗಿ ಸಮಬಾಹು ತ್ರಿಭುಜಗಳು ಸಮರೂಪಿಗಳಾಗಿರ್ತವೆ. ಈಗ ನಾಲ್ಕನೇದು, ಬಾಹುಗಳ ಸಂಖ್ಯೆ ಒಂದೇ ಇರುವ ಎರಡು ಬಹುಭುಜಾಕೃತಿಗಳು ಸಮರೂಪವಾಗಬೇಕಾದರೆ, ಒಂದನೇದು ಎ, ಅದರ ಅನುರೂಪ ಕೋನಗಳು ಡ್ಯಾಶ್ ಮತ್ತು ಬಿ, ಅದರ ಅನುರೂಪ ಬಾಹುಗಳು ಡ್ಯಾಶ್, ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾರೆ, ಸಮ ಮತ್ತು ಸಮಾನುಪಾತದಲ್ಲಿ ಇರಬೇಕು. ನಾವು ಕಂಡೀಷನನ್ನು ತಿಳ್ಕೊಂಡಿದ್ದೀವಿ, ಅದರ ಅನುರೂಪ ಕೋನಗಳು ಸಮನಾಗಿರಬೇಕು ಮತ್ತು ಎರಡನೇದರಲ್ಲಿ ಅದರ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರಬೇಕು. ಹಾಗಾಗಿ ಎನಲ್ಲಿ ನಾವು ಸಮ ಅಂತ ತುಂಬೋಣ, ಅದೇ ರೀತಿ ಬಿನಲ್ಲಿ ಸಮಾನುಪಾತದಲ್ಲಿರ್ತವೆ ಅಂತೇಳಿ
ತುಂಬಬಹುದು.
ಈಗ ಎರಡನೇ ನೋಡೋಣ. ಎರಡು ವಿಭಿನ್ನ ಉದಾಹರಣೆಗಳನ್ನು ಕೊಡಿ ಕೆಳಗಿನವುಗಳಿಗೆ. ಒಂದು ಜೊತೆ ಸಮರೂಪಿ ಆಕೃತಿಗಳು. ನೋಡಿ, ನಾವು ಸುಲಭವಾಗಿ ಕೊಡ್ಬೋದು, ವೃತ್ತಗಳನ್ನು ಬರೆದ್ರೆ ಆಯಿತು. ನೋಡಿ, ವೃತ್ತಗಳು ನಮಗೆ ತಿಳಿದಿರೋ ಹಾಗೆ ಎಲ್ಲ ವೃತ್ತಗಳು ಸಮರೂಪ ಆಕೃತಿಗಳು. ಈಗ ಎರಡನೇದು, ಒಂದು ಜೊತೆ ಸಮರೂಪವಲ್ಲದ ಆಕೃತಿಗಳು. ಇದಕ್ಕೆ ಉದಾಹರಣೆ ಕೊಡೋದಾದರೆ ನೋಡ್ರಿ, ಒಂದು ತ್ರಾಪಿಜ್ಯ ಕೊಡ್ಬೋದು, ಒಂದು ಆಯತ ಕೊಡ್ಬೋದು. ಇವು ಸಮರೂಪಿ ಅಲ್ಲದವು, ಕಾರಣ ಅವುಗಳ ಕೋನಗಳು, ಅನುರೂಪ ಕೋನಗಳು ಸಮನಾಗಿರೋಲ್ಲ ಅನ್ನೋದನ್ನು ನಾವು. ಇನ್ನು ಮೂರನೇದು, ಕೆಳಗಿನ ಚತುರ್ಭುಜಗಳು ಸಮರೂಪವೇ ಅಲ್ಲವೇ ತಿಳಿಸಿ. ನೋಡಿ, ಈ ಎರಡು ಚತುರ್ಭುಜ ಕೊಟ್ಟಿದ್ದಾರೆ, ಪಿ ಕ್ಯೂ ಆರ್ ಎಸ್ ಮತ್ತು ಎ ಬಿ ಸಿ ಡಿ. ನಮಗೆ ಇಲ್ಲೇ ಗೊತ್ತಾಗತ್ತೆ ನೋಡ್ರಿ, ಪಿ ಕೋನ ಮತ್ತು ಎ ಕೋನ ಇವುಗಳ ಅನುರೂಪ ಕೋನಗಳು, ಇವುಗಳು ಕೋನಗಳು ಏನಾಗಿದ್ದಾವೆ, ಸಮ ಅಲ್ಲ ಅನ್ನೋದನ್ನು ನಾವು ಸುಲಭವಾಗಿ ತಿಳಿಬೋದು. ಆದರೆ ಎರಡನೇ ಕಂಡೀಷನ್ ಏನಿದೆ ನೋಡ್ರಿ, P Q by ಎ ಬಿ ಅಥವಾ A B by P Q ನೋಡ್ರಿ ಮೂರು ಬೈ ಒಂದು ಪಾಯಿಂಟ್ ಐದು ಆಗುತ್ತೆ. ಹಾಗಾಗಿ ಅದು ಏನು ಬರುತ್ತೆ, ಎರಡು ಬರುತ್ತೆ. ಅದೇ ರೀತಿ B C by Q R ಅದು ಅಷ್ಟೇ ಮೂರು ಬೈ ಒಂದು ಪಾಯಿಂಟ್ ಐದು ಎರಡು ಬರುತ್ತೆ. ಹಾಗಾಗಿ ಎಲ್ಲ ಬಾಹುಗಳು ಏನಾಗಿದ್ದಾವೆ, ಅನುರೂಪ ಬಾಹುಗಳು ಸಮಾನುಪಾತದಲ್ಲಿದ್ದಾವೆ, ಅಂದರೆ ಉತ್ತರ ಎರಡು ಬರುತ್ತೆ. ಇದು ಎರಡನೇ ಕಂಡೀಷನ್ ಮಾತ್ರ ಇದು ಸರಿಯಾಗುತ್ತೆ. ಆದರೆ ಒಂದನೇ ಕಂಡೀಷನ್ನು ಅನುರೂಪ ಕೋನಗಳು ಸಮನಾಗಿಲ್ಲ, ಹಾಗಾಗಿ ಈ ಎರಡೂ ಚತುರ್ಭುಜಗಳು ಸಮರೂಪಿಗಳಲ್ಲ ಅನ್ನೋದನ್ನು ನಾವು ತಿಳಿಬಹುದು.